ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸತತ 7 ಗಂಟೆಯ ಕಾರ್ಯಾಚರಣೆ, 7 ಗಂಟೆಯ ಗುಂಡಿನ ಚಕಮಕಿ, ಗುಂಡಿನ ದಾಳಿಯಲ್ಲಿ ಇದೀಗ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಎನ್ಕೌಂಟರ್ ಆಗಿದ್ದಾನೆ ಅನ್ನುವಂತಹ ಮಾಹಿತಿ ಅಪ್ಡೇಟ್ ಆಗ್ತಾ ಇದೆ. Mastermind Rashid Ghazi encounter ಬಗ್ಗೆ ಮಾಹಿತಿ ಖಚಿತವಾಗ್ತಾ ಇದೆ. ಸೊ ಇಲ್ಲಿ ಇಬ್ಬರು ಉಗ್ರರನ್ನ ಹೊಡೆದುರುಳಿಸಿದೆ ಭಾರತೀಯ ಸೇನೆ. ಭಾರತೀಯ ಯೋಧರು ಬೆಳಗ್ಗೆ ಸತತ 7 ಗಂಟೆಯಿಂದನೂ ಕೂಡ ಗುಂಡಿನ ಕಾಳಗದಲ್ಲಿ ನಿರತರಾಗಿದ್ದಾರೆ. ಐವರು ಯೋಧರು ಹುತಾತ್ಮರಾಗಿದ್ರು ಈ ಒಂದು ಕಾಳಗದಲ್ಲಿ. ಈಗ ಒಟ್ಟು 4 ಜನ ಉಗ್ರರಲ್ಲಿ ಇಬ್ಬರನ್ನ ಹೊಡೆದುರುಳಿಸಿದ್ದಾರೆ ಭಾರತೀಯ ಸೇನೆಯ ಯೋಧರು. ಇನ್ನೂ ಇಬ್ಬರು ಉಗ್ರರನ್ನ ಸುತ್ತುವರೆದಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಬೆಳಗ್ಗೆ ಅಷ್ಟೇ ಪುಲ್ವಾಮಾದಲ್ಲಿ ಮತ್ತೊಮ್ಮೆ ಅಟ್ಯಾಕ್ ಮಾಡಿದ್ರು ಉಗ್ರರು. ಏನು ಈ ಒಂದು 42 ವೀರ ಯೋಧರ ಹುತಾತ್ಮ ಆಗಿತ್ತು ಅಲ್ಲಿ, ಆ ಘಟನೆ ನಡೆದಿತ್ತು. ಅದರ ನಂತರ ಇವತ್ತು ಬೆಳಗ್ಗೆಯಿಂದನೂ ಕೂಡ ಗುಂಡಿನ ಚಕಮಕಿ ನಡೆದಿತ್ತು. ಈಗ ನೀವು ನೋಡ್ತಾ ಇದ್ರಿ ಪುಲ್ವಾಮಾದ ದೃಶ್ಯಗಳನ್ನ. ಉಗ್ರರು ಮತ್ತು ಯೋಧರ ನಡುವೆ ಗುಂಡಿನ ಕಾಳಗ ಬೆಳಗ್ಗೆಯಿಂದ ಬೆಳಗ್ಗೆ ಕೊರೆಯುವ ಚಳಿ ಅನ್ನೋದೇ ಕೂಡ ನಡೀತಾ ಇತ್ತು. ಸೊ ಆ ಒಂದು ಕಿತ್ತು ತಿನ್ನುವಂತಹ ಚಳಿಯ ಕೊರತದ ನಡುವೆಯೂ ಕೂಡ ಗುಂಡಿನ ಮೊರೆತ ಪುಲ್ವಾಮಾದಲ್ಲಿ ನಡೆದಿತ್ತು. ಸೊ ಸಾಕಷ್ಟು ಭಾರತೀಯ ಯೋಧರು ಸುತ್ತುವರೆದಿದ್ರು. ಸೊ ಮೇಜರ್ ಸೇರಿದ ಹಾಗೆ ಒಟ್ಟು 5 ಯೋಧರು ಹುತಾತ್ಮರು ಕೂಡ ಆಗಿದ್ದಾರೆ ಆ ಒಂದು ಘಟನೆಯಲ್ಲಿ. ಸೊ ಈಗ ಗುಂಡಿನ ಕಾಳಗ ಮುಂದುವರೆದಿದೆ. ಅದರ ಜೊತೆಗೆ ಇಬ್ಬರು ಉಗ್ರರನ್ನ, ಮಾಸ್ಟರ್ ಮೈಂಡ್ ಏನಿದ್ದಾನೆ ಅವನು ಸೇರಿದ ಹಾಗೆ ರಶೀದ್ ಘಾಜಿ ಎನ್ಕೌಂಟರ್ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಉಗ್ರರು ಕಟ್ಟಡದಲ್ಲೇ ಅವಿತುಕೊಳ್ತಿರ್ತಾರೆ, ಕಟ್ಟಡವನ್ನೇ ಸ್ಫೋಟಿಸಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ದೀಕ್ಷಿತ್ ದೂರವಾಣಿ ಸಂಪರ್ಕದಲ್ಲಿ ಕೊಡ್ತಾರೆ. ದೀಕ್ಷಿತ್, ಒಂದು ಪ್ರತೀಕಾರದ ಜಯದ ಹಂತ ನಮಗೆ ಸಿಕ್ಕಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ 42 ಯೋಧರನ್ನ ಕೊಂದಂತಹ ಆ ಒಂದು ಉಗ್ರರಲ್ಲಿ ಇಬ್ಬರು ಇದೀಗ ಹತರಾಗಿದ್ದಾರೆ ಅಂತ ಲೇಟೆಸ್ಟ್ ಅಪ್ಡೇಟ್ ಸಿಗ್ತಾ ಇದೆ. ಬೆಳಗಿನಿಂದನೂ ಕೂಡ ಗುಂಡಿನ ಕಾಳಗ ನಡೀತಾ ಇತ್ತು. ಈಗಿನ ಮಾಹಿತಿ ಏನಿದೆ ಇದ್ರ ಬಗ್ಗೆ ದೀಕ್ಷಿತ್?
ಎಸ್ ಗುರುಪ್ರಸಾದ್, ಪಾಕಿಸ್ತಾನದ ಮೇಲೆ ನಿರಂತರವಾಗಿ ಕಿಡಿಕಾರ್ತಿದ್ದ ಭಾರತದ ಯೋಧರಿಗೆ ಮೊದಲ ಎರಡು ಯಶಸ್ವಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸುಮಾರು ಇಲ್ಲಿವರೆಗೆ 44 ಯೋಧರ ಬಲಿ ಪಡೆದಿರುವಂತಹ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡೋದ್ರಲ್ಲಿ ಭಾರತೀಯ ಯೋಧರು ಯಶಸ್ವಿಯಾಗಿದ್ದಾರೆ. ಪಾಕಿಸ್ತಾನದ ಇಬ್ಬರು ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವರ ಹತ್ಯೆಯನ್ನ ಮಾಡುವ ಮೂಲಕ ಪ್ರತೀಕಾರವನ್ನ ತೀರಿಸಿಕೊಂಡಿದ್ದಾರೆ. ಇದು ಸಾಕಾಗೋದಿಲ್ಲ, ಇನ್ನೂ ಕೂಡ ಬೇಕು. 44ಕ್ಕೆ 2 ಎಲ್ಲಿಂದ ಸಾಮ್ಯತೆ ಅನ್ನೋದು ಎಲ್ಲರ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಈ ದಾಳಿಯಲ್ಲಿ ಈಗ ಸತ್ತಿರುವಂತಲ್ಲಿ ಇಬ್ರು ಕೂಡ, ಒಬ್ಬ ಕಮ್ರಾನ್ ಅಂತ ಹೇಳಿ, ಇನ್ನೊಬ್ಬ ರಶೀದ್ ಗಾಜಿ ಅಂತ ಹೇಳಿ. ರಶೀದ್ ಗಾಜಿಯೇ ಮೊನ್ನೆ ನಡೆದಂತ ಪುಲ್ವಾಮಾದಲ್ಲಿ ನಡೆದಂತ ಏನು ಘಟನೆ ನಡೀತು, ಇದರಲ್ಲಿ 40 ಯೋಧರು ಪ್ರಾಣವನ್ನ ಅರ್ಪಿಸಿದ್ರು. ಈ ದಾಳಿಯ ಮಾಸ್ಟರ್ ಮೈಂಡ್ ಅಲ್ಲಿ ರಶೀದ್ ಗಾಜಿ ಕೂಡ ಒಬ್ಬ. ಈ ಮಾಸ್ಟರ್ ಮೈಂಡ್ ರಶೀದ್ ಗಾಜಿ ಇವಾಗ ಮಟಾಶ್ ಆಗಿದ್ದಾನೆ. ಅದ್ರ ಜೊತೆನೆ ಕಮ್ರಾನ್ ಅಂತ ಹೇಳಿ ಇನ್ನೊಬ್ಬ ಉಗ್ರ, ಅವನು ಕೂಡ ಈಗ ಪುಲ್ವಾಮಾದ ಪಿಂಗ್ವಾನ್ ಅಂತ ಹೇಳಿ ಒಂದು ಪ್ರದೇಶದಲ್ಲಿ ಬೆಳಿಗ್ಗೆಯಿಂದ ನಡೆದಂತ, ಮಧ್ಯರಾತ್ರಿಯಿಂದ ನಡೆದಂತ ನಿರಂತರ ಗುಂಡಿನ ಚಕಮಕಿಯಲ್ಲಿ ಇಬ್ರು ಉಗ್ರರು ಕೂಡ ಹತ್ಯೆ ಆಗಿದೆ. ಆದ್ರೆ ಇದರಲ್ಲಿ ಇನ್ನೊಂದು ನೋವಿನ ಸಂಗತಿ ಏನು ಅಂತ ಹೇಳಿದ್ರೆ, ಬೆಳಗ್ಗೆ 4 ಜನ ಯೋಧರು ಮೃತಪಟ್ಟಿದ್ದಾರೆ. ಅದರಲ್ಲಿ ಒಬ್ಬ ಸಿವಿಲೈಸೇಷನ್ ಅಂದ್ರೆ ಅಲ್ಲಿ ಸಾರ್ವಜನಿಕ ಕೂಡ ಒಬ್ರು ಮೃತಪಟ್ಟಿದ್ದಾರೆ. ಒಟ್ಟು 5 ಪ್ರಾಣಗಳು ಇವತ್ತು ಬೆಳಿಗ್ಗೆ ಕಳೆದುಕೊಂಡಿದ್ದೇವೆ ಮತ್ತೆ. ಆದ್ರೆ ಈ ಎರಡೇ ಎರಡು, ಇನ್ನೂ ಇಬ್ರು ಕೂಡ ಉಗ್ರರು, ಟೋಟಲ್ 4 ಜನ ಉಗ್ರರು ಅಲ್ಲಿ ಸೇರ್ಕೊಂಡಿದ್ದಾರೆ. ಅಲ್ಲಿ ಮತ್ತೊಂದು ಅಟ್ಯಾಕ್ ಮಾಡ್ಲಿಕ್ಕೆ ಅವರು ಸಂಚನ್ನ ರೂಪಿಸ್ತಾ ಇದ್ರು. ಅದ್ರ ಮೇಲೆ ದಾಳಿ ಮಾಡಿದಂತ ಭಾರತೀಯ ಯೋಧರು ಇಬ್ರನ್ನ ಆಲ್ರೆಡಿ ಇವಾಗ ಹೊಡೆದುರುಳಿಸ್ತಾರೆ, ಇನ್ನಿಬ್ರನ್ನ ಕವರ್ ಮಾಡಿದ್ದಾರೆ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಅವರಿಬ್ಬರ ಹೆಣನು ಕೂಡ ಬೀಳ್ಬಹುದು ಅನ್ನೋ ನಿರೀಕ್ಷೆ ಇದೆ ಗುರುಪ್ರಸಾದ್.
ಓಕೆ, ಬೆಳಗ್ಗೆಯಿಂದನೂ ಕೂಡ ನಡೀತಾ ಇದೆ ಗುಂಡಿನ ಚಕಮಕಿ ದೀಕ್ಷಿತ್. ಸೊ ಅಲ್ಲಿ ಜೀವಂತವಾಗಿ ಅವರನ್ನ ಹಿಡಿಯುವಂತಹ ಯಾವುದೇ ಅವಕಾಶಗಳಿಲ್ವಾ? ಯಾಕೆಂದ್ರೆ ಗುಂಡಿನ ದಾಳಿ ನಡೀತಾ ಇದೆ, ಪ್ರತಿ ದಾಳಿ ನಡೀತಾ ಇದೆ. ಈಗ ಕಟ್ಟಡವನ್ನ ಸ್ಫೋಟಿಸಿರೋದ್ರಿಂದ ಇಬ್ಬರು ಹತರಾಗಿದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಇವರ ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ ಇನ್ನಿಬ್ಬರಿಗೆ, ಉಳಿದ ಇಬ್ಬರು ಉಗ್ರರಿಗೆ ಅಂತ?
ಎಸ್, ಅಫ್ಕೋರ್ಸ್ ಗುರುಪ್ರಸಾದ್, ಯಾರನ್ನೇ ಒಬ್ಬರನ್ನ ನಾವು ಅವ್ರನ್ನ ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಯೋಧರು ಅವರನ್ನ ಜೀವಂತವಾಗಿ ಹಿಡಿಯುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಮೊದಲೇ ಕ್ರಿಮಿಗಳು, ಕ್ರೂರಿಗಳು, ಕಿಡಿಗೇಡಿಗಳು ಆಗಿರುವ ಕಾರಣಕ್ಕೆ ಪಾಕಿಸ್ತಾನದ ಉಗ್ರರು ಅವರು ಎಲ್ಲದಕ್ಕೂ do or die ಎಲ್ಲದಕ್ಕೂ ರೆಡಿಯಾಗಿರ್ತಾರೆ. ಯಾಕಂತ ಹೇಳಿದ್ರೆ do or die ಅನ್ನೋ ಪೊಸಿಷನ್ಗೆ ಅವ್ರು ಹೋಗಿ ಎಲ್ಲಿವರೆಗೆ ಅವರು ತಮ್ಮನ್ನೇ ತಾವು ಸಾವಿಗೆ ಅರ್ಪಿಸ್ಕೊಂಡು ಆತ್ಮಾಹುತಿ ದಾಳಿ ನಡೆಸಲಿಕ್ಕೆ ರೆಡಿಯಾಗಿರ್ತಾರೋ, ಆ ಮೆಂಟಲಿ ಪ್ರಿಪರೇಷನ್ ಯಾವಾಗ ಅಲ್ಲಿವರೆಗೆ ಆಗಿರ್ತಾರೋ ಅಲ್ಲಿವರೆಗೆ ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ಜೀವಂತವಾಗಿ ಸಿಗುವಂತ ಯಾವ ಅವಕಾಶವನ್ನು ಇಟ್ಕೊಳ್ಳೋದೇ ಇಲ್ಲ. ಯಾಕಂತ ಹೇಳಿ ಒಂದೊಮ್ಮೆ ಅವರು ಜೀವಂತವಾಗಿ ಸಿಗ್ಬೇಕಾದಂತ ಅವಶ್ಯಕತೆ ಇದ್ರೂ ಕೂಡ, ಸಿಗ್ತಾರೆ ಅನ್ನೋ ಚಾನ್ಸಸ್ ಇದ್ರೂ ಕೂಡ ಅವರನ್ನೇ ಅವರು ಹತ್ಯೆ ಮಾಡ್ಕೊಂಡು ಅವರನ್ನೇ ಅವರು ಪ್ರಾಣವನ್ನ ಕಳೆದುಕೊಳ್ಳುವಂತ ಸಾಧ್ಯತೆ ಇದ್ದೇ ಇರ್ತದೆ. ಇದೆಲ್ಲದರ ನಡುವೆ ಈಗ ಉನ್ನತ ಮಟ್ಟದ ಸಭೆ ಕೂಡ ಶುರುವಾಗಿರೋದ್ರಿಂದ ಗೃಹ ಸಚಿವಾಲಯದಿಂದ ಈ ಕಣಿವೆ ರಾಜ್ಯದಲ್ಲಿ ಈ ಪರಿಸ್ಥಿತಿಯನ್ನು ಬಿಗಡಾಯಿಸಿದೆ. ಇದ್ರ ಬಗ್ಗೆನೂ ಕೂಡ ಇವಾಗ ಉನ್ನತ ಮಟ್ಟದ ಸಭೆ ಆರಂಭ ಆಗಿದೆ. ಹಾಗಾಗಿ ಈ ಕಾರ್ಯಾಚರಣೆ ಏನಿದೆ, ನಿನ್ನೆನೂ ಕೂಡ ಮೋದಿ ಹೇಳಿದ್ರು ಈ ಪ್ರತೀಕಾರವನ್ನ ತೀರ್ಸ್ಕೊಂಡೇ ತೀರ್ಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಆ ಪ್ರತೀಕಾರದ ಮೊದಲ ಹಂತವಾಗಿ ಇಬ್ರು ಯೋಧರರ ಬಲಿ, 4 ಜನ ಇವತ್ತು ಯೋಧರನ್ನ ಬಲಿ ಪಡೆದಿತ್ತು ಏನು ಪಾಕ್ನ ಉಗ್ರರು. ಆ 4 ಜನರಿಗೆ ಪ್ರತಿಯಾಗಿ ಮೊನ್ನೆ ನಡೆದ 40 ಜನರ ಯೋಧರ ಬಲಿದಾನಕ್ಕೆ ಪ್ರತೀಕಾರವಾಗಿ ಇಬ್ರು ಉಗ್ರರ ಹತ್ಯೆ ಆಗಿದೆ. ಇನ್ನು ಇಬ್ರು ಉಗ್ರರು ಏನು ಟ್ರ್ಯಾಪ್ ಆಗಿದ್ದಾರೆ, ಅವರನ್ನು ಕೂಡ ಜೀವಂತವಾಗಿ ಹಿಡಿಯುವಂತ ಪ್ರಯತ್ನವೇ ಮೊದಲಿಗೆ ನಡೆಯುತ್ತೆ. ಜೀವಂತವಾಗಿ ಸಿಗದೆ ಹೊರತು ಅವರು ಇವರ ಮೇಲೆ ದಾಳಿ ನಡೆದು ಪ್ರತಿ ದಾಳಿ ಎರಡು ಕೂಡ ನಡೆಯುವ ಕಾರಣದಿಂದಾಗಿ ಈ ಇನ್ನು ಉಳಿದಂತ ಇಬ್ರು ಉಗ್ರರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಅರೆಸ್ಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರನ್ನು ಕೂಡ ಹೊಡೆದುರುಳಿಸೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಗುರುಪ್ರಸಾದ್. ಅದ್ರ ಜೊತೆನೆ ಈಗ ಗೃಹ ಸಚಿವಾಲಯದಲ್ಲಿ ನಡೀತಿರುವಂತ ಮೀಟಿಂಗ್ ನಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಅಫ್ಕೋರ್ಸ್ ಅವ್ರು ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನೋದು ಅದು ಲೀಕ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ, ಅದನ್ನ ಆ ಇನ್ಫಾರ್ಮೇಶನ್ ನ ಲೀಕ್ ಮಾಡೋದಿಲ್ಲ. ಬಟ್ ಪಾಕಿಸ್ತಾನದ ಮೇಲೆ ಅಥವಾ ಪಾಕ್ ಬೆಂಬಲಿತ ಉಗ್ರರ ಮೇಲೆ ನಿರಂತರವಾಗಿ ದಾಳಿ ಅಥವಾ ಅವರನ್ನ ಹೆಡಮುರಿ ಕಟ್ಟಲಿಕ್ಕೆ ಏನೆಲ್ಲ ಮಾಡಬೇಕು ಆ ಕ್ರಮವನ್ನ ತೆಗೆದುಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ ಗುರುಪ್ರಸಾದ್.
ಓಕೆ, ಈಗಾಗಲೇ ಏನು 5 ಜನ ಯೋಧರು ಹುತಾತ್ಮರಾಗಿದ್ದಾರೆ. ಅದರ ಜೊತೆಗೆ ಒಬ್ಬ ಸಿವಿಲಿಯನ್ ನಾಗರಿಕ ಕೂಡ ಹತ್ಯೆಯಾಗಿದ್ದಾನೆ ಒಂದು ಗುಂಡಿನ ಕಾಳಗದಲ್ಲಿ ಅನ್ನುವಂಥದ್ದು. ಅದರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆ? ಯಾರ್ಯಾರು ಎಲ್ಲೆಲ್ಲಿನವರು ಅಂತ ಏನಾದರೂ ಮಾಹಿತಿ ಲಭ್ಯ ಆಗಿದೆಯಾ ದೀಕ್ಷಿತ್, ಹೇಗೆ ಅಂತ?
ಆ 4 ಜನರಲ್ಲಿ 3 ಜನ ಯೋಧರಾದ್ರೆ ಒಬ್ಬ ಮೇಜರ್ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಗ್ತಾ ಇದೆ. ಅವರು ಸ್ಪಷ್ಟವಾಗಿ ಇನ್ನೂ ಕೂಡ ಅಲ್ಲಿ ಏನು ಗೃಹ ಇಲಾಖೆಯಿಂದ ಆಗ್ಬೋದು ಅಥವಾ ಕೇಂದ್ರ ರಕ್ಷಣಾ ಇಲಾಖೆಯಿಂದ ಆಗ್ಬೋದು ಮಾಹಿತಿ ಇನ್ನಷ್ಟೇ ಬರಬೇಕು. ಇದುವರೆಗೆ ಸ್ಪಷ್ಟವಾದ ಮಾಹಿತಿ ಯಾವುದು ಕೂಡ ಬಂದಿಲ್ಲ. ಇನ್ನೊಂದು ಏನಂತ ಹೇಳಿದ್ರೆ ಅದರಲ್ಲಿ ಮೇಜರ್ ಕೂಡ ಇರೋದ್ರಿಂದ ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಗೆ ಸ್ಪಷ್ಟವಾದ ಮಾಹಿತಿ ಸಿಕ್ಕೇ ಸಿಗುತ್ತೆ. ಆದ್ರೆ ಆ ಕಟ್ಟಡದಲ್ಲಿ ಈಗ ಇನ್ನೊಂದು ಮಾಹಿತಿ ಸಿಗ್ತಾ ಇದೆ ಗುರುಪ್ರಸಾದ್. ಆ ಕಟ್ಟಡದಲ್ಲಿ ಇವತ್ತೇನು ಇಬ್ರು ಉಗ್ರರು ಹತ್ಯೆ ಆದ್ರು, ಆ ಕಟ್ಟಡದಲ್ಲಿ ಒಟ್ಟು 6 ಜನ ಉಗ್ರರು ಇದ್ರು ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ಹಾಗಾದ್ರೆ ಇನ್ನೊಂದು ನಮಗೆ ಯಶಸ್ವಿ ಆಗ್ಬೋದು ಏನು ಅಂತ ಹೇಳಿದ್ರೆ, ಈಗ ಇಬ್ರು ಮಾತ್ರ ಉಗ್ರರು ಹತ್ಯೆ ಆಗಿರೋದು, ಇನ್ನು 4 ಜನ ಅದೇ ಕಟ್ಟಡದಲ್ಲಿ ಇದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇದೆ. ಅಲ್ಲಿಂದಾನೇ ಸಿಗ್ತಿರುವಂತ ಮಾಹಿತಿ ಇದು. ಹಾಗೇನಾದ್ರೂ ಆದಲ್ಲಿ ಆ 4 ಜನರಲ್ಲಿ 4 ಜನ ಉಗ್ರರನ್ನು ಕೂಡ ಜೀವಂತವಾಗಿ ಹಿಡಿಯುವಂತ ಪ್ರಯತ್ನ ನಡೆಯುತ್ತೆ. ಒಂದು ವೇಳೆ ಅದು ಯಶಸ್ವಿ ಆಗದೆ ಹೋದಲ್ಲಿ ಆ 4 ಜನ ಉಗ್ರರನ್ನು ಕೂಡ ಹೊಡೆದುರುಳಿಸುವ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ ಅಂತ ಅನ್ಸುತ್ತೆ ಗುರುಪ್ರಸಾದ್.
ಓಕೆ, ಈಗಾಗಲೇ ಯಾವ ರೀತಿ ಕಾರ್ಯಾಚರಣೆ ಇರಬೇಕು ಅದರ ಜೊತೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೂಡ ಕೊಟ್ಟಿರೋದ್ರಿಂದ ಕೇಂದ್ರ ಸರ್ಕಾರದಿಂದ, ಸೊ ಏನಾದರೂ ಹಿರಿಯ ಸೇನೆಯ ಅಧಿಕಾರಿಗಳ ಜೊತೆ ಉನ್ನತ ಮಟ್ಟದ ಮಾತುಕತೆ ಏನಾದರೂ ನಡೆದಿದೆಯಾ ಗೃಹ ಸಚಿವರಿಂದ? ಅದರ ಜೊತೆಗೆ ಏನಾದರೂ ನಿರ್ದೇಶನ ಸಿಕ್ಕಿದೆಯಾ ಅಂತ?
ಆಲ್ರೆಡಿ ಇವಾಗ ಗೃಹ ಇಲಾಖೆಯಲ್ಲಿ ಉನ್ನತ ಮಟ್ಟದ ಸಭೆ ನಡೀತಾ ಇದೆ. ರಕ್ಷಣಾ ಇಲಾಖೆ ಸಚಿವರು ಹಾಗೇನೆ ಗೃಹ ಇಲಾಖೆಯವರು ಕೂಡ ಹಾಗೇನೆ ಕೇಂದ್ರ ಭದ್ರತಾ ಪಡೆಯ ಅಧಿಕಾರಿಗಳು ಆಗಿರ್ಬೋದು ಅಥವಾ ಕೇಂದ್ರ ಸೇನಾ ಪಡೆಯ ಅಧಿಕಾರಿಗಳು ಕೂಡ ಈಗ ಆಲ್ರೆಡಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳಿದಂತೆ ಅಲ್ಲಿಂದ ಯಾವುದೇ ರೀತಿಯ ಮಾಹಿತಿಯನ್ನ ಲೀಕ್ ಮಾಡುವಂತ ಯಾವ ಚಾನ್ಸಸ್ ಕೂಡ ಇಲ್ಲ. 1% ಕೂಡ ಇನ್ಫಾರ್ಮೇಶನ್ ಲೀಕ್ ಆಗ್ಲಿಕ್ಕೆ ಬಿಡೋದಿಲ್ಲ. ಏನು ತೀರ್ಮಾನ ತೆಗೆದುಕೊಳ್ತಾರೆ, ಏನು ತೀರ್ಮಾನ ಮಾಡಿದ್ದಾರೆ, ಪಾಕಿಸ್ತಾನದ ಮೇಲೆ ಅಥವಾ ಪಾಕಿಸ್ತಾನ ಬೆಂಬಲಿತ ಉಗ್ರರ ಮೇಲೆ ಯಾವ ರೀತಿಯ ದಾಳಿಯನ್ನ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅನ್ನುವಂತ ಯಾವುದೇ ಒಂದು ಇನ್ಫಾರ್ಮೇಶನ್ ನ ಲೀಕ್ ಆಗ್ಲಿಕ್ಕೆ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಹೇಗೆ ಈ ಎಲ್ಲಾ ಘಟನೆಯ ಬಗ್ಗೆ ಕುತೂಹಲದಿಂದ ನೋಡ್ತಾ ಇದ್ದೇವೋ, ಇದರ 10 ಪಟ್ಟರಷ್ಟು ಪಾಕಿಸ್ತಾನದ ಮಾಧ್ಯಮಗಳು, ಪಾಕಿಸ್ತಾನದ ಸಪೋರ್ಟರ್ಸ್ಗಳು ಇದೆಲ್ಲದ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ನಾವು ಏನು ಇನ್ಫಾರ್ಮೇಶನ್, ಯಾವ್ದಾದ್ರು ಒಂದು ಇನ್ಫಾರ್ಮೇಶನ್ ಲೀಕ್ ಆದ್ರೂ ಕೂಡ ಅದು ನಮಗೆ ತಲುಪೋಕ್ಕಿಂತ ಮುಂಚಿತವಾಗಿ ಪಾಕಿಸ್ತಾನಕ್ಕೆ ತಲುಪುತ್ತೆ ಅನ್ನುವಂತಹ ಸೂಕ್ಷ್ಮ ವಿಷಯಗಳು ಕೂಡ ಅವರಿಗೂ ಅರಿವಿರೋದ್ರಿಂದ ಈ ಯಾವುದೇ ಮಾಹಿತಿ ಕೂಡ ಲೀಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಈಗ ನಡೀತಾ ಇರುವಂತಹ ಒಂದು ಮೀಟಿಂಗ್ ಏನಿದೆ, ಈ ಮೀಟಿಂಗ್ ಕೂಡ ಅತ್ಯಂತ ಗಂಭೀರವಾಗಿರುತ್ತದೆ. ಗಂಭೀರವಾದ ಮೀಟಿಂಗ್ ಆಗಿರೋದ್ರಿಂದ ಈ ಮೀಟಿಂಗ್ ನಲ್ಲಿ ಏನು ಸಾಧ್ಯತೆಗಳಿದಾವೆ, ಮುಂದಿನ ಸಾಧ್ಯತೆಗಳು, ಮುಂದಿನ ನಿರ್ಧಾರಗಳು, ಮುಂದೆ ಹೇಗೆ ಪಾಕಿಸ್ತಾನದ ಮೇಲೆ ಬೆಂಡೆತ್ತಬೇಕು, ಪಾಕಿಸ್ತಾನದ ಉಗ್ರರ ಬೆಂಡೆತ್ತಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಡಿಸ್ಕಷನ್ ನಡೆಯುವ ಸಾಧ್ಯತೆ ಅಂತೂ ಇದೆ ಗುರುಪ್ರಸಾದ್.
ಓಕೆ ದೀಕ್ಷಿತ್, ಈಗ ಸಾಕಷ್ಟು ಉಗ್ರರ ಅಟ್ಟಹಾಸ ನಡೆದಿದೆ, ಅದರ ಜೊತೆಗೆ ಸೊ ಬೇರೆ ಏನಾದರೂ ಸರ್ಜಿಕಲ್ ಸ್ಟ್ರೈಕನ್ನು ಪ್ರತೀಕಾರ ಮಾಡಿ ಪ್ರತೀಕಾರ ತೀರಿಸ್ಕೊಳ್ಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಾ ಇತ್ತು. ಆದರೆ ಆ ಸಿಟ್ಟು, ಆ ಉರಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಯಾಕೆಂದರೆ ಉರಿ ಸೆಕ್ಟರ್ನಲ್ಲಿ ಆದಂಥ ದಾಳಿಗೆ ಅವರು ಪ್ರತೀಕಾರ ತೀರಿಸ್ಕೊಂಡಿದ್ದಾರೆ. ಬಟ್ ಆ ಒಂದು ಲೆವೆಲಲ್ಲಿ ನಾವು ಕೂಡ ಪ್ರತೀಕಾರ ತೀರಿಸ್ಕೊಳ್ಬೇಕಾಗುತ್ತೆ, ಅದಕ್ಕೆ ಯುದ್ಧ ಬಿಟ್ಟು ಬೇರೇನೂ ಅಲ್ಲ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಆದರೆ ಪರಿಸ್ಥಿತಿಯನ್ನ ಅವಲೋಕಿಸಿ ಸೇನೆ ಕೂಡ ಆ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಪ್ರಧಾನಿ ಗುಪ್ತಚರ ಇಲಾಖೆಗೆ ಏನಾದರೂ ಮಾಹಿತಿಯನ್ನು ಸೇನಾಧಿಕಾರಿಗಳು ಕೊಟ್ಟಿದ್ದಾರಾ ಅಂತ?
ಇಲ್ಲ ಗುರುಪ್ರಸಾದ್, ಯಾಕೆ ಕಳೆದ ಬಾರಿ ಕೂಡ ಸರ್ಜಿಕಲ್ ಸ್ಟ್ರೈಕ್ ನಡೀತು. ಆ ಸರ್ಜಿಕಲ್ ಸ್ಟ್ರೈಕ್ ನಡೆಯುತ್ತೆ ಅಂತ ಹೇಳಿ ಮಾಹಿತಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್, ಆಮೇಲೆ ಕೇಂದ್ರ ರಕ್ಷಣಾ ಇಲಾಖೆ ಸಚಿವರು, ಹಾಗೇನೆ ಗೃಹ ಇಲಾಖೆಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಂದ್ರೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮಾತ್ರ ಈ ಬಗ್ಗೆ ಮಾಹಿತಿ ಇತ್ತು. ಆದ್ರೆ ಈ ಬಾರಿ ಮಾತ್ರ ಆ ರೀತಿ ಇಲ್ಲ. ಇಡೀ ಭಾರತಕ್ಕೆ ಭಾರತವೇ ಕುದಿ ಕುದಿ ಕುದಿತಾ ಇದೆ, ನಿಗಿ ನಿಗಿ ಕೆಂಡದಂತಾಗಿದೆ. ಪಾಕಿಸ್ತಾನದ ಮೇಲೆ ಪ್ರತಿಯೊಬ್ರು ಕೂಡ ಕೆಂಡ, ಉಗ್ರರ ಮೇಲೆ ಪ್ರತಿಯೊಬ್ಬ ಭಾರತೀಯನು ಕೂಡ ಕ್ರಮ ಕೈಗೊಳ್ಳಬೇಕು, ಪಾಕಿಸ್ತಾನದ ಉಗ್ರರನ್ನ ಹೆಡೆಮುರಿ ಕಟ್ಟಬೇಕು ಅನ್ನುವಂತ ಒತ್ತಡ, ಆಗ್ರಹ ಎಲ್ಲಾ ಕಡೆಯಿಂದ ಕೇಳಿ ಬರ್ತಿದೆ. ನಿನ್ನೆ ಪ್ರಧಾನಿ ಕೂಡ ಇದೇ ಮಾತನ್ನ ಹೇಳಿದ್ರು, ಮೊನ್ನೆ ಕೂಡ ಪ್ರಧಾನಿ ಇದನ್ನ ಹೇಳಿದ್ರು. ನಮಗೆ ಪ್ರತಿಯೊಬ್ಬ ಭಾರತೀಯನ ಮನಸ್ಸನ್ನು ಕೂಡ ಅರ್ಥ ಆಗ್ತಿದೆ, ಪ್ರತೀಕಾರವನ್ನ ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ಒಬ್ಬೊಬ್ಬ ಯೋಧನ ನೆತ್ತರು ಕೂಡ ಹೇಗೆ ಚೆಲ್ಲಿದ್ಯೋ ಅದೇ ರೀತಿ ಅದಕ್ಕೆ ಎರಡರಷ್ಟು ಆ ಉಗ್ರರ ಹೆಡಮುರಿಯನ್ನ ಕಟ್ಟಿ ಆ ರಕ್ತವನ್ನ ಚೆಲ್ಲಿಯೇ ಚೆಲ್ತೀವಿ ಅಂತ ಹೇಳ್ಬಿಟ್ಟು ಪ್ರಮಾಣ ಮಾಡಿದ್ದಾರೆ. ಹಾಗಾಗಿ ಈ ಯಾವುದೇ ಡೌಟ್ ಇಲ್ಲ, ಯಾವುದೇ ರೀತಿಯ ಡೌಟ್ ಇಲ್ಲ. ಇನ್ನೊಂದು, ಈಗೇನು ಆ ಬಾರ್ಡರ್ ಅಲ್ಲಿ, ಭಾರತ ಪಾಕಿಸ್ತಾನ ಬಾರ್ಡರ್ ಅಲ್ಲಿ ನಡೀತಾ ಇದೆ ಘಟನೆಗಳು, ಇದೆಲ್ಲವೂ ಕೂಡ ಪಿನ್ ಟು ಪಿನ್ 0.01 ಅಷ್ಟು ಕೂಡ ಸೂಕ್ಷ್ಮ ಅನ್ನೋ ಪ್ರದೇಶ ಅನ್ನೋ ರೀತಿ ಗುರುತಿಸಿಕೊಂಡು ಆ ಪ್ರದೇಶದಲ್ಲಿ ಒಬ್ಬೊಬ್ಬ ಉಗ್ರನು ಕೂಡ ಹೆಡೆಮುರಿ ಹೇಗೆ ಕಟ್ಟಬೇಕು ಅನ್ನೋದ್ರು ಕೂಡ ಪ್ಲಾನಿಂಗ್ ನಡೀತಾ ಇದೆ. ಇದೆಲ್ಲದ್ರ ನಡುವೆ ಪಾಕ್ ಆಸ್ಪತ್ರೆಯಲ್ಲೇ ಇರುವಂತ ಮಸೂದ್ ಅಜರ್ ಏನಿದ್ದಾನೆ, ಇವನೇ ಮೊನ್ನೆ ನಡೆದಂತ ದಾಳಿಯ ಪ್ರತೀಕಾರವನ್ನ ತೀರಿಸ್ಕೊಂಡವನು. ಅವನ ಮೇಲೂ ಕೂಡ ಯಾವ ರೀತಿ ಅಟ್ಯಾಕ್ ಮಾಡ್ಬೋದು, ಅವನನ್ನ ಯಾವ ರೀತಿ ಟ್ರ್ಯಾಪ್ ಮಾಡ್ಬೋದು ಅನ್ನೋ ಪ್ರಯತ್ನಗಳು ಕೂಡ ಸಾಗ್ತಾ ಇದೆ. ಅದ್ರ ಜೊತೆನೆ ಇನ್ನು ಉಳಿದಂತ ಈಗ ಆಲ್ರೆಡಿ ಒಬ್ಬ ಮಾಸ್ಟರ್ ಮೈಂಡ್ Rashid Ghazi ಏನಿದ್ದಾನೆ, ಇವನು ನಮ್ಮ ಯೋಧರ ಗುಂಡಿಗೆ ಬಲಿಯಾಗಿರೋದ್ರಿಂದ, ಅವನ್ನ ಹೆಡೆಮುರಿ ಕಟ್ಟಿರೋದ್ರಿಂದ, ಅವನು ಜೀವಂತವಾಗಿ ಒಂದು ವೇಳೆ ಸಿಕ್ಕಿದ್ದೆ ಹೌದಾಗಿದ್ದಿದ್ರೆ ಈ ಇನ್ನು ಉಳಿದಂತ ಯಾವ್ಯಾವ ದಾಳಿಯ ಮಾಹಿತಿಗಳಿರ್ಬೋದು ಅಥವಾ ಇನ್ನೇನ್ ನಡಿಬಹುದಾಗಿತ್ತು ಅವೆಲ್ಲ ಇನ್ಫಾರ್ಮೇಶನ್ ಕೂಡ ನಮ್ಗೆ ಸಿಕ್ತಿತ್ತು. ಆದ್ರೆ ದುರದೃಷ್ಟವಶಾತ್ ಅಥವಾ ಅದೃಷ್ಟವಶಾತ್ ಏನೇ ಆಗಿರ್ಬೋದು, ಆ ಮಾಸ್ಟರ್ ಮೈಂಡ್, ಆ ಕ್ರೂರಿ ಏನಿದ್ದಾನೆ ಅವನ ಹತ್ಯೆ ಆಗಿದೆ. ಇನ್ನು ಉಳಿದಂತ 6 ಜನರಲ್ಲಿ 4 ಜನರಲ್ಲಿ ಯಾರಾದ್ರೂ ಒಬ್ರು ಕೂಡ, 6 ಜನರಲ್ಲಿ ಇಬ್ರು ಹತ್ಯೆ ಆಗಿದ್ದಾರೆ, ಇನ್ನು ಉಳಿದಂತ 4 ಜನರಲ್ಲಿ ಅಥವಾ 4 ಉಗ್ರರಲ್ಲಿ ಯಾರಾದ್ರೂ ಒಬ್ಬ ಕೂಡ ಜೀವಂತವಾಗಿ ಸಿಕ್ಕರು ಕೂಡ ನಮ್ಗೆ ದೊಡ್ಡ ಸೋರ್ಸ್ ಆಗ್ತದೆ, ದೊಡ್ಡ ಇನ್ಫಾರ್ಮೇಶನ್ ಸೋರ್ಸ್ ಆಗ್ತದೆ. ಇನ್ನು ಉಳಿದಂತ ಎಲ್ಲೆಲ್ಲಿ ದಾಳಿ ಮಾಡ್ಲಿಕ್ಕೆ ಪಾಕಿಸ್ತಾನ ಸಂಚು ರೂಪಿಸ್, ಪಾಕಿಸ್ತಾನ ಉಗ್ರರು ಎಲ್ಲೆಲ್ಲ ದಾಳಿ ಮಾಡ್ಬೇಕು ಅನ್ನೋ ಸಂಚು ರೂಪಿಸಿದ್ರು, ಈ ಎಲ್ಲಾ ಮಾಹಿತಿಗಳು ಕೂಡ ನಮಗೆ ಸಿಗೋದ್ರಲ್ಲಿ ಅನುಮಾನ ಇಲ್ಲ. ಈಗ ಗೃಹ ಇಲಾಖೆಯವರು ಕೂಡ ಯೋಧರಿಗೆ ಅದೇ ಸ್ಪಷ್ಟ ನಿರ್ದೇಶನವನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಸಾಧ್ಯ ಆದಷ್ಟು ಅವರನ್ನ ಜೀವಂತವಾಗಿ ಹಿಡಿಯುವಂತ ಪ್ರಯತ್ನ ಮಾಡಿ, ಅದು ಭಾರತಕ್ಕೆ ದೊಡ್ಡ ಅಸೆಟ್ ಆಗ್ಬೋದು, ಭಾರತಕ್ಕೆ ಇನ್ನುಳಿದಂತ ದಾಳಿಯ ಬಗ್ಗೆ ಮಾಹಿತಿಗಳು ಸಿಗ್ಬೋದು ಅನ್ನೋ ಮಾಹಿತಿ ಇದೆ. ಆದ್ರೆ ಅವರನ್ನ ಯೋಧರು ಕೂಡ ಅದೇ ರೀತಿ ಟ್ರ್ಯಾಪ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು ಬೆಳಿಗ್ಗೆಯಿಂದ ಕೂಡ, ಬೆಳಿಗ್ಗೆ 3 ಗಂಟೆಯಿಂದ ನಡೀತಾ ಇರೋ ದಾಳಿಯಲ್ಲಿ ಅದೇ ರೀತಿ ಮಾತುಕತೆ ನಡೀತಾ, ಅದೇ ರೀತಿ ಪ್ರಯತ್ನಗಳು ಕೂಡ ನಡೀತಾ ಇದೆ. ಈಗೇನು ಉನ್ನತ ಮಟ್ಟದ ಸಭೆ ನಡೀತದೆ, ಈ ಸಭೆಯಲ್ಲೂ ಕೂಡ ಪ್ರಧಾನಿಗೆ ಇದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಬೆಳಿಗ್ಗೆಯಿಂದ ನಡೀತಿರುವಂತ ದಾಳಿಯ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಪ್ರಧಾನಿ ಕೂಡ ಅದೇ ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಯಾವುದೇ ಕಾರಣಕ್ಕೂ ಅವರನ್ನ ಜೀವಂತವಾಗಿ ಹಿಡಿಯುವಂತ ಪ್ರಯತ್ನ ಮಾಡಿ, ಒಂದು ವೇಳೆ ಜೀವಂತವಾಗಿ ಸಿಗದೆ ಹೊರತು ಅವರನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅಂತ ಹೇಳ್ಬಿಟ್ಟು ಪ್ರಧಾನಿ ಕೂಡ ಮಾಹಿತಿ ಅನ್ನೋ ಇನ್ಫಾರ್ಮೇಶನ್
ದೀಕ್ಷಿತ್, ಇನ್ನು ಸೇನೆಗೆ ಅಡಚಣೆ ಉಂಟು ಮಾಡುವಂಥ ವಿಷಯ ಅಂತಂದ್ರೆ ಅಲ್ಲಿ ಕಾಶ್ಮೀರ ಪ್ರತ್ಯೇಕತಾವಾದಿಗಳ ಗುಂಪೇನಿದೆ, ಸೊ ಅದು ಕೂಡ ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಬಹುಶಃ ಎಲ್ಲೋ ಇಂಥ ಕಡೆ ಉಗ್ರರಿದ್ದಾರೆ, ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತಾ ಇದೆಯಾ ಈ ನಡುವೆ ಅಂತ?
ಇಲ್ಲ ಗುರುಪ್ರಸಾದ್, ಇದರಲ್ಲಿ ಒಂದು ಏನಾಗ್ತಿದೆ ಅಂತ ಹೇಳಿದ್ರೆ, ನೀವು ಹೇಳ್ದಂಗೆ ಅಲ್ಲಿಯ ಕಾಶ್ಮೀರದ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾನೆ ಇಲ್ಲ. ಕಾಶ್ಮೀರದಲ್ಲಿರುವಂತ ಒಂದು ಗುಂಪು ಪಾಕಿಸ್ತಾನಕ್ಕೆ ಕಾಶ್ಮೀರವನ್ನ ಬಿಟ್ಕೊಡಿ ಅಂತ ಹೇಳಿದ್ರೆ, ಇನ್ನೊಂದು ಗುಂಪು ಪಾಕಿಸ್ತಾನವನ್ನ ಭಾರತಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿರಂತರವಾಗಿ ನಡೀತಿರುವಂತ ಇದು ಪ್ರತ್ಯೇಕವಾದಿಗಳ ಒಂದು ಗುಂಪು, ಇನ್ನೊಂದು ಭಾರತದ ಪರವಾಗಿರುವಂತ ಇನ್ನೊಂದು ಗುಂಪಿನ ನಡುವೆ ಈ ಯುದ್ಧ ಅಥವಾ ಗಲಾಟೆ ಇವೆಲ್ಲ ನಡೀತಾನೆ ಇದೆ.
ಎಸ್.
ಇದಕ್ಕೆ ಈ ಮೊನ್ನೆ ನಡೆದಂತ ದಾಳಿಗೆ ಒಂದು ಇನ್ಫಾರ್ಮೇಶನ್ ನಿನ್ನೆ ಈ ಎಂಕ್ವೈರಿ ನಡೀತಾ ಇರುವಾಗ ಗೊತ್ತಾಗಿದೆ. 2014ರಲ್ಲಿ ಒಂದು ಘಟನೆ ನಡೆಯುತ್ತೆ ಗುರುಪ್ರಸಾದ್. ಮುಖ್ಯವಾಗಿ ಈ ಘಟನೆನೆ ಮೊನ್ನೆ ನಡೆದಂತ 40 ಯೋಧರ ಪ್ರಾಣತ್ಯಾಗ ಏನಾಯ್ತು, ಅವರ ಬಲಿ ಪಡಿಲಿಕ್ಕೆ ಒಂದು ಮುಖ್ಯವಾಗಿ ಕಾರಣ ನಡೆಯೋದೇ 2014ರಲ್ಲಿ ನಡೆಯುವಂತ ಘಟನೆ. 2014ರಲ್ಲಿ ಒಂದು ಘಟನೆ ನಡೆಯುತ್ತೆ. ಅದರಲ್ಲಿ ಯೋಧರು ಚೆಕ್ ಪೋಸ್ಟ್ ಅಲ್ಲಿ ಚೆಕ್ ಮಾಡುವಾಗ ಇಬ್ರು ಅನುಮಾನಾಸ್ಪದವಾಗಿ ಕಂಡು ಬರ್ತಾರೆ, ಅವ್ರ ಮೇಲೆ ದಾಳಿ ಮಾಡ್ತಾರೆ.
ಹ್ಮ್ ಹ್ಮ್
ಆ ದಾಳಿ ಮಾಡಿದವರು ಅವ್ರ ಹತ್ರ ಅವರು ಟೆರರಿಸಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇರೋ ಕಾರಣಕ್ಕೆ ನಮ್ಮ ಭಾರತೀಯ ಯೋಧರು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆ ಇಬ್ರು ಕೂಡ ಪ್ರಾಣವನ್ನ ಬಿಡ್ತಾರೆ. ಅದಾದ್ಮೇಲೆ ಜಮ್ಮು ಕಾಶ್ಮೀರದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತೆ. ಆ ಹೋರಾಟದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವುದೇ ಸ್ಥಳೀಯರ ವಾಹನವನ್ನ ಚೆಕಪ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆಗಿನ ಮುಖ್ಯಮಂತ್ರಿ ಆಗಿದ್ದಂತ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಉಮರ್ ಆದೇಶವನ್ನ ಕೊಡ್ತಾರೆ. ಆ ಆದೇಶದ ನಂತರ ಚೆಕ್ ಪೋಸ್ಟ್ ಗಳಲ್ಲಿ ಸ್ಥಳೀಯವಾದ ಯಾವುದೇ ವೆಹಿಕಲ್ ಗಳನ್ನ ಚೆಕ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಸ್ಥಳೀಯರು ಯಾರೇ ಆಗಿದ್ರು ಕೂಡ ಚೆಕ್ ಮಾಡದೆ ಹಾಗೆ ಬಿಡ್ತಾರೆ. ಮೊನ್ನೆ ನಡೆದಂತ ಸ್ಕಾರ್ಪಿಯೋ ವೆಹಿಕಲ್ ಇವನು ಏನ್ ಆದಿಲ್ ಓಡಿಸ್ಕೊಂಡು ಬರ್ತಾನೋ ಆ ಆದಿಲ್ ಕೂಡ ಸ್ಥಳೀಯವಾಗಿದ್ದ ಯುವಕ ಆಗಿರೋದ್ರಿಂದ, ಆಮೇಲೆ ಆ ಸ್ಕಾರ್ಪಿಯೋ ವೆಹಿಕಲ್ ಕೂಡ ಸ್ಥಳೀಯ ವೆಹಿಕಲ್ ಆಗಿದ್ದರಿಂದ ಆ ವೆಹಿಕಲ್ ಕೂಡ ಚೆಕಪ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾ ಸ್ಥಳೀಯ ಯೋಧರಾಗಿರ್ಬೋದು ಅಥವಾ ಭದ್ರತಾ ಪಡೆಯ ಸಿಬ್ಬಂದಿಗಳೇ ಆಗಿರ್ಬೋದು, ಯಾರು ಕೂಡ ಚೆಕ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದೇ ಕಾರಣದಿಂದ ಈ ದಾಳಿ, ಮೊನ್ನೆ ನಡೆದಂತ ದಾಳಿಗೆ ಒಂದು ಪ್ರಮುಖವಾದ ದಾರಿ ಆಗುತ್ತೆ. ಅವರಿಗೆ ಇದೇ ಅನುಕೂಲವನ್ನ ಪಡೆದುಕೊಳ್ತಾರೆ. ಇದೇ ರೀತಿ ಜಮ್ಮು ಕಾಶ್ಮೀರದಲ್ಲಿ ಭಾರತದ ವಿರೋಧಿಗಳು, ದೇಶದ್ರೋಹಿಗಳು ಸುಮಾರು ಜನ ಇದ್ದಾರೆ ಜಮ್ಮು ಕಾಶ್ಮೀರದಲ್ಲಿ. ಅವರಿಂದನೇ ಈ ಕೃತ್ಯಕ್ಕೆಲ್ಲ ಸಪೋರ್ಟ್ ಸಿಗ್ತಿರೋ ಕಾರಣದಿಂದ ಪ್ರತಿ ಹಂತವಾಗಿಯೂ ಕೂಡ ಪಾಕಿಸ್ತಾನಕ್ಕೆ ಅಥವಾ ಪಾಕಿಸ್ತಾನ ಬೆಂಬಲಿತ ಉಗ್ರರಿಗೆ ಇದು ಬೆಂಬಲವಾಗಿ ಸಿಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಒಂದು ಪಂಗಡ ಏನಿದೆ, ಆ ಪಂಗಡ ಪದೇ ಪದೇ ಹೇಳ್ತಿದೆ, ನಮ್ಮನ್ನ ಪಾಕಿಸ್ತಾನಕ್ಕೆ ಸೇರಿಸ್ಬಿಡಿ, ನಮ್ಮನ್ನ ಪಾಕಿಸ್ತಾನಕ್ಕೆ ಮುಕ್ತ ಮಾಡಿ ಕೊಡಿ ಅಂತ ಹೇಳ್ಬಿಟ್ಟು. ಅವ್ರು ಏನ್ ಮಾಡ್ತಾರೆ, ಅವರು ಈ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೆ, ಪಾಕಿಸ್ತಾನ ಬೆಂಬಲಿತ ಉಗ್ರರಿಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅವರು ಅಲ್ಲಿಂದ ಅವರು ಪಾಕಿಸ್ತಾನದವರು ಏನೆಲ್ಲ ಪ್ಲಾನ್ ಗಳನ್ನ ಮಾಡ್ಬೋದು ಅದನ್ನ ಮಾಡ್ತಾ ಹೋಗ್ತಾರೆ. ಈ ದೇಶದ್ರೋಹಿಗಳು ನಮ್ಮ ದೇಶದ ನಡುವೆನೇ ಇರೋದ್ರಿಂದ ಅವರಿಂದ ನಮ್ಗೆ ಈ ರೀತಿ ಈ ಮೇಲಿಂದ ಮೇಲೆ ಪ್ರಕರಣಗಳು, ಈ ರೀತಿ ಮೇಲಿಂದ ಮೇಲೆ ದಾಳಿಗಳು ನಡೀಲಿಕ್ಕೆ ಕಾರಣವಾಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಗುರುಪ್ರಸಾದ್.
ಓಕೆ ದೀಕ್ಷಿತ್, ಹಾಗೆ ಲೈನಲ್ಲಿ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತೀನಿ ನಿಮ್ಮಿಂದ. ಎಸ್ ಪ್ರಧಾನ.